ಹಾಯ್ ಎಲ್ಲರಿಗೂ ನಮಸ್ತೆ. Welcome to Geeta jagat savanur ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ, ನನ್ನ ಯೂಟ್ಯೂಬ್ನಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ಮಣಿಗಳಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಈ ಒಂದು ಕಾರ್ಯಕ್ರಮ ನಮ್ಮ ಒಂದು ಸವಣೂರಲ್ಲಿ JCI ವತಿಯಿಂದ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸೊ ಬಹಳ ಸೊಗಸಾಗಿ ಅಂಗನವಾಡಿ ಶಿಕ್ಷಕಿಯರು, ಆಶಾ ಕಾರ್ಯಕರ್ತೆಯರು, ಹಲವಾರು ಸಂಘ ಸಂಸ್ಥೆಗಳಲ್ಲಿ ವರ್ಕ್ ಮಾಡ್ತಕ್ಕಂಥ ಮಹಿಳೆಯರು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಲಿಟಿಕ್ಸ್ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಟೋಟಲಾಗಿ ಎಲ್ಲ ಒಂದು ಇಲಾಖೆಗಳಿಂದ ಮಹಿಳೆಯರು ಒಗ್ಗೂಡಿ ಒಂದು ಚಿಕ್ಕದಾಗಿರ್ತಕ್ಕಂಥ ಚೊಕ್ಕದಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಸೊ ಇವರೆಲ್ಲ ಡ್ಯಾನ್ಸ್ ಮಾಡ್ತಿರ್ತಕ್ಕಂತಹ ಮಹಿಳೆಯರು, ಅಂಗನವಾಡಿ ಶಿಕ್ಷಕಿಯರು. ಸೊ ಭಾಳ ಹುಮ್ಮಸ್ಸಿಂದ ಡ್ಯಾನ್ಸ್ ಮಾಡಿದರು. ಸೊ ಇವರೆಲ್ಲ ತಾಯಂದಿರು. ಸೊ ಡ್ಯಾನ್ಸ್ ಮಾಡಬೇಕಾದ್ರೆ ಇವರೆಲ್ಲ ತಾಯಂದಿರು ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಡ್ಯಾನ್ಸನ್ನು ಮಾಡಿದರು. ಸೊ ನೋಡಿರಿ, ಮಹಿಳಾ ದಿನಾಚರಣೆ ಅಂತಂದ್ರೆ ಅವತ್ತು ಮಾತ್ರ ಮಹಿಳೆಯರು ಖುಷಿಯಿಂದ ಇರಬೇಕು ಅಂತೇನು ನಿಯಮ ಇಲ್ಲ. ಸೊ ಅದಕ್ಕಾಗಿ ಪ್ರತಿದಿನವೂ ಸಹಿತ ಮಹಿಳೆಯರು ಖುಷಿಯಿಂದ ಇರಬೇಕಾದ್ರೆ ಪುರುಷರು ಸಹಿತ ಅವರಿಗೆ ಸಹಕಾರವನ್ನು ಕೊಡಬೇಕಾಗ್ತತಿ. ಯಾಕಂದ್ರೆ ಎಲ್ಲ ವಿಷಯಗಳನ್ನು ಒಬ್ಬರೇ ನಿಭಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಮಹಿಳೆಯರು ಅಂದ ತಕ್ಷಣ ಸಿಕ್ಕಾಪಟ್ಟೆ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥವ್ರು. ಸೊ ಮನೆಯ ಎಲ್ಲ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೊರಗಿನ ಒಂದು ಜವಾಬ್ದಾರಿಯನ್ನು ಸಹಿತ ನಿಭಾಯಿಸ್ಕೋಬೇಕಾಗ್ತತಿ. ಸೊ ಪುರುಷರು ಹಾಗಲ್ಲ, ಹೊರಗಡೆ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಬಂದರೆ ಮನೆಗೆ ಮುಗೀತು. ಸೊ ಉಳಿದಿರ್ತಕ್ಕಂಥ ಎಲ್ಲ ಜವಾಬ್ದಾರಿ ಮಹಿಳೆಗಿರ್ತೈತಿ. ಸೊ ಈ ಮಹಿಳೆ ಇವಳು ಸಹಿತ ತಾಯಿಯೇ. ಸೊ ಭಾಳ ಚೆನ್ನಾಗಿ ಡ್ಯಾನ್ಸನ್ನು ಮಾಡಿದ್ಲು. ಒಂದು ಸರಿ ಡ್ಯಾನ್ಸನ್ನು ಮಾಡಿದ ಮೇಲೆ ಸಿಕ್ಕಾಪಟ್ಟೆ ಏನಪ್ಪ ಅಂತಂದು ಪ್ರೋತ್ಸಾಹವನ್ನು ಪಡ್ಕೊಂಡು ಮತ್ತೊಂದು ಡ್ಯಾನ್ಸಿಗೆ ಸಿದ್ಧರಾದರು. ಅಷ್ಟು ಚೆನ್ನಾಗಿ ಡ್ಯಾನ್ಸನ್ನು ಮಾಡಿದರು. ಸೊ ನೋಡಿರಿ, ಇಂಥವೆಲ್ಲ ಪ್ರತಿಭೆಗಳು ಮಹಿಳೆಯಲ್ಲಿ ಇರ್ತಾವೆ. ಪಾಪ ಎಲ್ಲ ಒಂದು ಸಂಸಾರದ ಜಂಜಾಟದಲ್ಲಿ ಇಂಥ ಒಂದು ಏನಪ್ಪ ಅಂದ್ರೆ ಪ್ರತಿಭೆಯನ್ನು ತಮ್ಮಲ್ಲೇ ಅದುಮಿಟ್ಕೊಂಡು ಏನು ಮಾಡ್ತಾರೆ ಅಂತಂದ್ರೆ ಸಂಸಾರವನ್ನು ನಿಭಾಯಿಸ್ತಾ ಇರ್ತಾರೆ. ಸೊ ಕೆಲವೊಂದಿಷ್ಟು ಸೂಕ್ತ ವೇದಿಕೆ ಸಿಕ್ಕಾಗ ಮಾತ್ರ ಇಂಥ ಅವಕಾಶಗಳನ್ನು ಹೊರ ಹಾಕಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಇವರೆಲ್ಲ ಬಹಳ ಜೋಶಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ನಾವು ಸಹಿತ ಬಹಳ ಖುಷಿ ಪಟ್ವಿ. ಸೊ ನಾನು ಏನೋ ಸ್ಪೀಚ್ ಇರ್ತೈತಿ ಅಂದ್ಕೊಂಡು ಏನೋ ಬಂದೆ, ಕೆಲವೊಂದಿಷ್ಟು ಜನ ಮಾತಾಡ್ತಾರೆ, ಸೊ ಕಾರ್ಯಕ್ರಮವನ್ನು ಮುಗಿಸ್ತಾರೆ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಕಾರ್ಯಕ್ರಮವನ್ನು ಇವರೆಲ್ಲ ನಡೆಸ್ಕೊಟ್ರು. ಭಾಳ ಚೆಂದಾಗಿ ನೃತ್ಯಗಳನ್ನು, ಹಾಡನ್ನು, ಅಭಿನಯವನ್ನು ಮಾಡಿದರು. ಸೊ ಇವರು ಸಹಿತ ಮೊಮ್ಮಕ್ಕಳನ್ನು ಕಂಡಿರ್ತಕ್ಕಂತಹ ಶಿಕ್ಷಕಿ ಇದರಲ್ಲಿದ್ದಾರೆ. ಸೊ ಅವರು ಸಹಿತ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ನಿಜವಾಗ್ಲೂ ಇವರೆಲ್ಲ ಏಜ್ಡ್ ಅಂತಂತ ಅನ್ನಿಸ್ತಾನೆ ಇರಲಿಲ್ಲ. ಅಷ್ಟು ಸೊಗಸಾಗಿ ಖುಷಿ ಖುಷಿಯಾಗಿ ಈ ಒಂದು ಮಹಿಳಾ ದಿನಾಚರಣೆ ದಿನ ಇದ್ದರು. ಸೊ ಇವರೆಲ್ಲ ಖುಷಿ ಹೀಗೆ ನೂರಾರು ವರ್ಷಗಳ ಕಾಲ ಇರಲಿ ಅಂತ ನಾವೆಲ್ಲರೂ ಹಾರೈಸೋಣ. ಸೊ ಪ್ರತಿಯೊಬ್ಬ ಮಹಿಳೆಯೂ ಸಹಿತ ಏನು ಮಾಡಬೇಕು ಅಂತಂದ್ರೆ ತನ್ನನ್ನು ತಾನು ಸಮರ್ಥಳಾಗಿಸ್ಕೊಂಡು ಸಬಲೀಕರಣದತ್ತ ಹೆಜ್ಜೆಯನ್ನಿಟ್ಟಾಗ ಮಹಿಳಾ ದಿನಾಚರಣೆಯ ಒಂದು ಸಾರ್ಥಕತೆ ಮೂಡಿ ಬರ್ತೈತಿ. ಸೊ ಪ್ರತಿಯೊಬ್ಬರು ಏನು ಮಾಡಬೇಕು ಅಂತಂದ್ರೆ ಮಹಿಳೆಯರು ಶಿಕ್ಷಣವನ್ನು ಪಡೆಯೋದ್ರ ಮೂಲಕ ತಮ್ಮ ಮಕ್ಕಳನ್ನು ಶಿಕ್ಷಣ ವಂಚಿತರನ್ನಾಗಿ ಮಾಡದೆ ಶಿಕ್ಷಣವನ್ನು ಕೊಡಿಸ್ಬೇಕು. ಸೊ ಪದವಿ ಮತ್ತು ಪದವಿ ಮೇಲ್ಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಿಸ್ಲಿಕ್ಕೆ ಮಹಿಳೆಯರು ಸಹಕಾರವನ್ನು ಮಾಡಬೇಕು. ಅಂದಾಗ ಮಾತ್ರ ಮಹಿಳಾ ಸಬಲೀಕರಣ ಅಂತಕ್ಕಂಥದ್ದು ಸಾಧ್ಯ ಆಗ್ತೈತಿ. ಸೊ ಇವತ್ತಿನ ದಿನ ಪ್ರತಿಯೊಂದು ರಂಗದಲ್ಲೂ ಸಹಿತ ಎಲ್ಲ ಒಂದು ವಿಭಾಗದಲ್ಲೂ ಮಹಿಳೆಯರನ್ನು ನಾವು ಕಾಣ್ತೀವಿ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಮಹಿಳಾ ಶಿಕ್ಷಣ. ಸೊ ಮಹಿಳಾ ಶಿಕ್ಷಣ ಏನಪ್ಪ ಅಂತಂದ್ರೆ ದೊರೆತಿದ್ದರಿಂದ ಅವ್ರಿಗೆಲ್ಲ ರಂಗದಲ್ಲಿ ಮುಂದುವರಲಿಕ್ಕೆ ಸಾಧ್ಯ ಆಯಿತು. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹಿತ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ನಿಭಾಯಿಸ್ಕೊಂಡು ತಮ್ಮದೇ ಆಗಿರ್ತಕ್ಕಂತಹ ಒಂದು ಛಾಪನ್ನು ಪ್ರತಿಯೊಂದು ರಂಗದಲ್ಲಿ ಮೂಡಿಸಲಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹಿತ ಮಹಿಳೆಯರು ಏನಪ್ಪ ಅಂದ್ರೆ ರಾರಾಜಿಸಲಿ ಅಂತ ನಾನು ಸಹಿತ ಈ ದಿನವನ್ನು ವಿಶ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಇವೆಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ರು. ಸೊ ಮನೋರಂಜನೆ ಕಾರ್ಯಕ್ರಮ ಬಹಳ ಹೈಲೈಟ್ ಆಗಿತ್ತು. ಅದರ ಜೊತೆಗೆ ಕೆಲವೊಂದಿಷ್ಟು ಸಾಧಕಿಯರಿಗೆ ನಮ್ಮ ಸವಣೂರಲ್ಲಿರ್ತಕ್ಕಂಥ ಹಲವಾರು ಇಂಡಸ್ಟ್ರಿಯಲ್ಲಾಗಿರ್ಬೋದು, ಆಮೇಲೆ ಉದ್ಯಮದಲ್ಲಾಗಿರ್ ಉದ್ಯೋಗದ ಒಂದು ವಿಭಾಗದಲ್ಲಾಗಿರ್ಬೋದು, ಬ್ಯಾಂಕಿಂಗ್ ಕ್ಷೇತ್ರ, ಫೈನಾನ್ಸಿಯಲ್ ಸೆಕ್ಟರು, ಮತ್ತು ಈ ಒಂದು ಗಾರ್ಮೆಂಟ್ಸ್ ಆಗಿರ್ಬೋದು, ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ಆಮೇಲೆ ಪೊಲೀಸ್ ಇಲಾಖೆಯಲ್ಲಿ ಹಲವಾರು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಿಳೆಯರನ್ನು ಗುರುತಿಸಿ ಈ JCI ಒಂದು ಯೂನಿಯನ್ನವ್ರು ಏನು ಮಾಡಿದ್ರು, ಸನ್ಮಾನವನ್ನು ಹಮ್ಮಿಕೊಂಡಿದ್ರು. ಸೊ ಎಲ್ಲ ಮಹಿಳೆಯರಿಗೂ ಸಹಿತ ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸಿ, ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಂದು ಹಿರೇಮಠ ಅಂತಕ್ಕಂಥ ಸ್ಥಳೀಯರು ಒಬ್ಬ ಮಹಿಳಾ ಮಣಿಗಳು ಏನು ಮಾಡಿದ್ದಾರೆ ಅಂದರೆ ತಮ್ಮ ದೇಹವನ್ನು ಒಂದು ದಾನವನ್ನಾಗಿ, ತಾವು ಮರಣ ಹೊಂದಿದ ನಂತರ ತಮ್ಮ ದೇಹ ದಾನವನ್ನು ಮಾಡಲಿಕ್ಕೆ ಏನು ಮಾಡಿದ್ರು, ನೋಂದಾವಣಿಯನ್ನು ಮಾಡಿಕೊಂಡಿದ್ರು. ಸೊ ಅವರಿಗೆ ಇಲ್ದಿದ್ದಿರ್ತಕ್ಕಂಥ ಎಲ್ಲ ಮಹಿಳೆಯರು ಪ್ರೋತ್ಸಾಹವನ್ನು ನೀಡಿ ಅಭಿನಂದಿಸಿದರು. ಸೊ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿಬಂತು. ಇಂಥ ಕಾರ್ಯಕ್ರಮಗಳನ್ನು ನಾವು ಸಹಿತ ಅಲ್ಲಲ್ಲಿ ಹಮ್ಮಿಕೊಳ್ಳಿಕ್ಕೆ ಏನಪ್ಪ ಅಂತಂದ್ರೆ ಅವಕಾಶವನ್ನು ಮಾಡಿಕೊಂಡು ಮಹಿಳೆಯರ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಲೇಬೇಕಾಗ್ತೈತಿ. ಯಾಕಂತಂದ್ರೆ ಈ ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರು ಸಹಿತ ಪುರುಷ ಸಮಾನವಾಗಿ ವರ್ಕ್ ಮಾಡ್ತಾ ಇದ್ದಾರೆ ಇವತ್ತಿನ ದಿನಮಾನದಲ್ಲಿ ಅಂತಕ್ಕಂಥದ್ದನ್ನು ನಾವು ಸಾರಬೇಕಾಗೈತಿ. ಯಾಕಂದರೆ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ, ಊರುಗಳಲ್ಲಿ ಇನ್ನೂ ಸಹಿತ ಮಹಿಳಾ ಒಂದು ದೌರ್ಜನ್ಯವನ್ನು ನಾವು ನೋಡ್ತೀವಿ. ಸೊ ಮಹಿಳೆ ಯಾವ ಕಾರಣಕ್ಕೂ ಹೊರಗೆ ಬರದೇ ಇರದಂತೆ ನೋಡಿಕೊಳ್ಳೋದು, ಜೊತೆಗೆ ಸಮಾನತೆಯನ್ನು ಹೊಂದಲಿಕ್ಕೆ ಅವಕಾಶ ಮಾಡದೇ ಇರೋದು, ಶೋಷಣೆಗೊಳಗಾಗೋದು, ಬಾಲ್ಯ ವಿವಾಹವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ನೋಡ್ಕೋತಾ ಬರ್ತಾ ಇದ್ದೇವೆ. ಸೊ ಇಂಥವೆಲ್ಲವುಗಳಿಗೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಮಹಿಳಾ ಸಬಲೀಕರಣ ಆಗಲೇಬೇಕು. ಮಹಿಳಾ ಸಬಲೀಕರಣ ಆಗಬೇಕು ಅಂತ ಹೇಳಿದ್ರೆ ಮಹಿಳೆಯರು ಶಿಕ್ಷಿತರಾಗಬೇಕು. ಸೊ ಅಂದಾಗ ಮಾತ್ರ ಏನಪ್ಪ ಅಂತಂದ್ರೆ ಮೂಢನಂಬಿಕೆ ಅಂತಕ್ಕಂಥದ್ದು ಹೊಡೆದೋಡಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ನೋಡಿರಿ, ಇದು ಈ ಒಂದು ತಾಯಿ ಏನು ಮಾಡಿದ್ರು, ದೇಹದಾನವನ್ನು ಮಾಡಿದರು. ಸೊ ಅವರಿಗೆ ಎಲ್ಲರೂ ಎದ್ದು ನಿಂತು ಕೃತಜ್ಞತೆಯನ್ನು ಸಲ್ಲಿಸಿ ಅವರಿಗೆ ಕೇಕನ್ನು ಕಟ್ ಮಾಡೋದ್ರ ಮೂಲಕ, ಅವರ ಒಂದು ಮುಖಾಂತರ ಕೇಕನ್ನು ಕಟ್ ಮಾಡೋದ್ರ ಮೂಲಕ ಮಹಿಳಾ ದಿನಾಚರಣೆಯನ್ನೆಲ್ಲ ಸೆಲೆಬ್ರೇಟ್ ಮಾಡಿದರು. ಸೊ ಭಾಳ ಖುಷಿ ಆಯಿತು ನೋಡಿರಿ. ವೇದಿಕೆ ಮೇಲೆ ಎಲ್ಲ ಮಹಿಳಾ ಮಣಿಗಳನ್ನು ಸನ್ಮಾನಿಸಲಾಯಿತು. ಸೊ ಮತ್ತೆ.